ಸಮಸ್ತ ಜನತೆಗೆ ಶುಭವಾರ್ತೆ. ಹೆಸರು ಪಡೆದ ಪಿವಿಆರ್ ಸಿಲ್ಕ್ ಚಿಂತಾಮಣಿಯ ಬಾಗೇಪಲ್ಲಿ ಕ್ರಾಸ್ ಬಳಿ ಈಗಾಗಲೇ ನೂತನ ಪಿವಿಆರ್ ಸಿಲ್ಕ್ ಆರಂಭವಾಗಿರುವ ಅಂಗಡಿಯಲ್ಲಿ ಉತ್ತಮ ಕ್ವಾಲಿಟಿ ಮದುವೆ ಸಮಾರಂಭಗಳಿಗೆ, ಗೃಹ ಪ್ರವೇಶ, ನೂತನ ದೇವಸ್ಥಾನ ಕಲ್ಯಾಣೋತ್ಸವ ಕಾರ್ಯಕ್ರಮದ ಬಟ್ಟೆಗಳು, ಹೀಗೆ ಹಲವಾರು ಕಾರ್ಯಕ್ರಮಗಳಲ್ಲಿ ನಮ್ಮಲ್ಲಿ ಸಿಗುವ ಉತ್ತಮ ಕ್ವಾಲಿಟಿ ಬಟ್ಟೆಗಳನ್ನು ತೆಗೆದುಕೊಳ್ಳಲು ಒಮ್ಮೆ ಭೇಟಿ ಮಾಡಿ. All types of wedding silk sarees, all types of ಪಟ್ಟುವೇರು sarees, kids collection, men's collection ಮತ್ತು ಕಂಪ್ಲೀಟ್ ಫ್ಯಾಮಿಲಿ ಸ್ಟೋರ್.
ಪುರಸಭೆ ಅಧ್ಯಕ್ಷರು ಬಿ ಆರ್ ಭಾಸ್ಕರ್ ಅವರ ನೇತೃತ್ವದಲ್ಲಿ ಎಲ್ಲ ವಾರ್ಡ್ಗಳ ಜನಸಾಮಾನ್ಯರ ಮೂಲಭೂತ ಸೌಕರ್ಯಗಳ ಬಗ್ಗೆ ಮೊದಲ ಗುರಿ ಹಾಗೂ 2024 ಮತ್ತು 25ನೇ ಸಾಲಿನ ವಿಕಲಚೇತನರ ಸಮನ್ವಯ ವಿಶೇಷ ಸಭೆ ಹಾಗೂ ವಿಶ್ವ ವಿಕಲಚೇತನರ ದಿನಾಚರಣೆ ಪ್ರಯುಕ್ತ ಸರ್ಕಾರದ ಸವಲತ್ತುಗಳು ಹಾಗೂ ವಿಕಲಚೇತನರಿಗೆ ಬರುವ 5% ಸೌಲಭ್ಯಗಳನ್ನು ನನ್ನ ಅಧಿಕಾರ ಅವಧಿಯಲ್ಲಿ ಮೊದಲ ಆದ್ಯತೆ, ಕಚೇರಿಯಲ್ಲಿ ಯಾವುದೇ ಕೆಲಸಗಳಾಗಲಿ ಅಂಗವಿಕಲರ ಸಮಸ್ಯೆಗಳ ಬಗೆಹರಿಸಲು ಅಧಿಕಾರಿಗಳಿಗೆ ಖಡಕ್ ಸೂಚನೆ ಹಾಗೂ ಈ ದಿನ ಸಭೆಯ ಆರೋಗ್ಯ ಅಧಿಕಾರಿಗಳ ಅಂಗವಿಕಲರಿಗೆ ತಪಾಸಣೆ, ಕಚೇರಿಯಲ್ಲಿ ಸೌಲಭ್ಯಗಳ ಬಗ್ಗೆ ಅರ್ಜಿ ಸ್ವೀಕಾರ, ಗಣ್ಯರಿಗೆ ಹಾಗೂ ತಾಲೂಕು ವ್ಯಾಪ್ತಿಯ ಎಲ್ಲ ಅಂಗವಿಕಲರಿಗೆ ಗೌರವಾನ್ವಿತ ಸನ್ಮಾನ ಕಾರ್ಯಕ್ರಮ. ಪುರಸಭೆ ಸದಸ್ಯರುಗಳು ನಾಮನಿರ್ದೇಶಿತ ಹೇಮಂತ್ ಕುಮಾರ್, ಮುಖ್ಯ ಅಧಿಕಾರಿಗಳು ನಾಗರಾಜ್ ಸರ್, ನವೀನ್ ಚಂದ್ರ, ಶಂಕರ್ ಸರ್, ಸುರೇಶ್ ಕುಮಾರ್, ನಾಗೇಶ್, ಸಿಬ್ಬಂದಿ ವರ್ಗದವರು, ಶಿಕ್ಷಣಾಧಿಕಾರಿಗಳು ಮುನಿಲಕ್ಷ್ಮಯ್ಯ, ಬಿಸಿಎಂ ಇಲಾಖೆ ಅಧಿಕಾರಿಗಳು ಪ್ರಸನ್ನಕುಮಾರ್, ಸಿಡಿಪಿಒ ಅಧಿಕಾರಿಗಳು, ತಾಲೂಕು ಅಂಗವಿಕಲರ ಅಧಿಕಾರಿ ಶ್ರೀನಿವಾಸ್ ಗೌಡ, ಚಂದ್ರಪ್ಪ, ವೆಂಕಟೇಶ್ ಜಿ, ಹೀಗೆ ಹಲವಾರು ಗಣ್ಯರು, ಹಿರಿಯರು, ಜನಸಾಮಾನ್ಯರು ಸಹಭಾಗಿತ್ವದಲ್ಲಿ ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ಎಂದು ನೋಡಿದ ಈ ದಿನ ಸಂಭ್ರಮ ಆಚರಣೆಯಂತೆ ನಡೆಯಿತು. ಬಂದಿರುವ ಎಲ್ಲರಿಗೂ ಪುರಸಭೆ ಅಧಿಕಾರಿಗಳು ಫಲಹಾರ ಸ್ವೀಕಾರ ಹಮ್ಮಿಕೊಂಡಿದ್ದು, ಈ ಸಂದರ್ಭದಲ್ಲಿ ತಾಲೂಕು ಅಂಗವಿಕಲರ ಅಧಿಕಾರಿಗಳು ಶ್ರೀನಿವಾಸ್ ಗೌಡರವರು ಮಾತನಾಡಿ, ವಿಶ್ವ ಅಂಗವಿಕಲರ ವಿಶೇಷ ಚೇತನರ ಸಭೆ ಹಮ್ಮಿಕೊಂಡಿದ್ದು, ಸರ್ಕಾರದ ಎಲ್ಲ ಸೌಲಭ್ಯಗಳು ಅಂಗವಿಕಲರಿಗೆ ಮೊದಲ ಆದ್ಯತೆ ನೀಡಿ ಎಲ್ಲ ಸೌಲಭ್ಯಗಳ ಬಗ್ಗೆ ಗಮನ ಹರಿಸಿ, ವಿಶೇಷವಾಗಿ ಪುರಸಭೆ ವತಿಯಿಂದ 5% ಅಂಗವಿಕಲರಿಗೆ ಹಣ ನೀಡಿ, ಹೀಗೆ ಹಲವಾರು ವಿಚಾರಗಳು ಸಭೆಯಲ್ಲಿ ತಿಳಿಸಿದರು.
ಪುರಸಭೆ ಮುಖ್ಯ ಅಧಿಕಾರಿಗಳು ನಾಗರಾಜ್ ಅವರು ಮಾತನಾಡಿ, ಪುರಸಭೆ ವ್ಯಾಪ್ತಿಯ ಎಲ್ಲ ರೀತಿಯ ಸಮರ್ಪಕವಾಗಿ ಸೌಲಭ್ಯಗಳು ಒದಗಿಸಿದ್ದೇವೆ. ಸರ್ಕಾರದ ಹಣ ಬರುವ ಮೊದಲು ಆದ್ಯತೆ ಅಂಗವಿಕಲರಿಗೆ ನಮ್ಮ ಕರ್ತವ್ಯ. ಬಿಸಿಎಂ ಅಧಿಕಾರಿಗಳು ಪ್ರಸನ್ನಕುಮಾರ್ ಅವರು ಮಾತನಾಡಿ, ಸಮಾಜದಲ್ಲಿ ಎಲ್ಲ ವಿಕಲಚೇತನರು ನಮ್ಮ ಹಾಗೆ ಪ್ರತಿಯೊಬ್ಬರ ಸೌಲಭ್ಯಗಳ ಬಗ್ಗೆ ಸವಿಸ್ತಾರವಾಗಿ ಮಾಹಿತಿಯನ್ನು ತಿಳಿಸಿದರು. ಈ ಕಾರ್ಯಕ್ರಮಕ್ಕೆ ಬಂದಿರುವ ಎಲ್ಲರಿಗೂ ಅಧ್ಯಕ್ಷರು ಬಿ ಆರ್ ಭಾಸ್ಕರ್ ಅವರ ನೇತೃತ್ವದಲ್ಲಿ ಪುರಸಭೆ ಅಧಿಕಾರಿಗಳ ಕೃತಜ್ಞತೆಗಳನ್ನು ವ್ಯಕ್ತಪಡಿಸಿದರು.
ಜಿಲ್ಲಾ ಅಧ್ಯಕ್ಷರು, ಇಲ್ಲಿ ಸರ್ಕಾರಿ ನೌಕರರ ಸಂಘದ ಪ್ರಧಾನ ಕಾರ್ಯದರ್ಶಿಯಾಗಿ, ಅದೇ ಮತದಾರರು ಶಿಕ್ಷಕ ಮಿತ್ರರಿದ್ದರು. ಸುಮಾರು 344 ಮತಗಳು ನಾನೊಬ್ಬನೇ ಪಡ್ಕೊಂಡಿದ್ದೆ. ಅದು ಸಾಧನೆ. ತಾಲೂಕಿನಲ್ಲಿ ಅತಿ ಹೆಚ್ಚು ಮತಗಳನ್ನು ಪಡೆದು ಜಯಶೀಲರಾಗಿ ಪ್ರಧಾನ ಕಾರ್ಯದರ್ಶಿ ಹುದ್ದೆಯಲ್ಲಿ ಈಗ ಶ್ರೀನಿವಾಸಪುರದಲ್ಲಿ, ಕೋಲಾರ ಜಿಲ್ಲೆಯಲ್ಲಿ ಜಿಲ್ಲಾ ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಈ ಅವಕಾಶ ನಮ್ಮಷ್ಟು ನಾವೇ ಕಲ್ಪಿಸಿಕೊಡ್ಬೇಕು. ಪೋಷಕರು ಸಹ ಅದನ್ನ ಕೆಲವು ಅವಕಾಶ ಕಲ್ಪಿಸಿಕೊಟ್ರೆ ನಾವು ಅಂಗವಿಕಲರು. ಜಂಟಿ ನಿರ್ದೇಶಕರ ಸಮ್ಮುಖದಲ್ಲಿ ನಮ್ಮ ಬೇಡಿಕೆಗಳನ್ನ ಮನವಿ ಮಾಡಿಕೊಂಡಿದ್ದೀವಿ. ನಿನ್ನೆ ಇಷ್ಟೊತ್ತಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ನಿರ್ದೇಶಕನಾಗಿ, ಕಾರ್ಯದರ್ಶಿಯಾಗಿ, ಜಿಲ್ಲಾ ಅಧ್ಯಕ್ಷನಾಗಿ ಈಗ ನಾನು ಸೇವೆ ಮಾಡ್ತಾ ಇದ್ದೀನಿ. ಈ ರೀತಿ ಒಂದು ಸಾಧನೆಗೆ ಹೋದಾಗ ದಯವಿಟ್ಟು ಅವರಿಗೆ ಅವಕಾಶ ಕಲ್ಪಿಸಿದ್ರೆ ಉನ್ನತ ಶಿಖರವನ್ನು ಏರ್ತಾರೆ ಅನ್ನೋದು ನನ್ನ ಭಾವನೆ. ನೋಡಿ, ನಾನು ಮೊನ್ನೆ ಅಕ್ಟೋಬರ್ ತಿಂಗಳಲ್ಲಿ 28ನೇ ತಾರೀಕು ನೌಕರ ಚುನಾವಣೆಯಲ್ಲಿ ಪ್ರತಿನಿಧಿಯಾಗಿ ಸ್ಪರ್ಧಿಸಿದ್ದೆ. ಸುಮಾರು ಇಲ್ಲಿ ಅಂಗವೈಕಲ್ಯ ಅಂದಾಗ ಇದು ಪ್ರಕೃತಿಯಲ್ಲಿ ಒಂದು ಸಾಮಾನ್ಯದ ವಿಷಯ. ಆದರೆ ಕೆಲವು ವರ್ಗದವರು ಇದು ಒಂದು ನ್ಯೂನತೆ, ಕೀಳಿರಿಮೆ ಭಾವನೆಯಿಂದ ಅವರನ್ನ ಒಂದು ಬದಿಗೆ ಒತ್ತಿ ಇವರು ಯಾವುದೇ ರೀತಿಯಲ್ಲಿ ಉಪಯೋಗ ಇಲ್ಲದ ಪರಿಸ್ಥಿತಿಗೆ ತಳ್ಳುವಂತ ಕಾರಣಗಳು ಈಗ ಕೆಲವು ಸಂದರ್ಭಗಳಲ್ಲಿ ನಾವು ಕಂಡಿದ್ದೀವಿ. ದಯವಿಟ್ಟು ಶಿಕ್ಷಕನಾಗಿ, ಮುಖ್ಯ ಶಿಕ್ಷಕನಾಗಿ ಲಕ್ಷ್ಮೀಪುರ ಶಾಲೆಯ ಮುಖ್ಯ ಶಿಕ್ಷಣ ಕೆಲಸ ಮಾಡ್ತಾ ಇದ್ದೀನಿ. ಇಲ್ಲಿ ನಮ್ಮ ಮುಂಭಾಗದಲ್ಲಿ ನನ್ನಾಗೆ ಎಲ್ಲರೂ ಕೂತಿರುವಂತ ಎಲ್ಲರೂ ಸ್ವಲ್ಪ ಪರಿಚಯ ಅವರೇ, ಯಾಕಂದ್ರೆ ನಾನು ಒಂದು ಅಂಗವೈಕಲ್ಯನಲ್ಲಾಗಿದ್ದೀನಿ. ನಿನ್ನೆ ತಾನೇ ನಾನು ಜಂಟಿ ನಿರ್ದೇಶಕರಾದ ನಟರಾಜ್ ಸರ್ ಅವರನ್ನು ಮೀಟ್ ಮಾಡಿದ್ದೀನಿ, ಆಯುಕ್ತರನ್ನ. ನಮ್ಮ ರಾಜ್ಯಾದ್ಯಂತ ಅಂಗವೈಕಲ್ಯರಿಗೆ ಆಗುವಂತಹ ಕೊರತೆಗಳು, ಸಮಸ್ಯೆಗಳು, ಬೇಡಿಕೆಗಳು, ಆ ಬೇಡಿಕೆಗಳು ಈಡೇರದ ಪರಿಸ್ಥಿತಿಗಳನ್ನ ಸರ್ಕಾರಿ ನೌಕರ ಭವನ ಕಬ್ಬನ್ ಪಾರ್ಕಲ್ಲಿ ರಾಜ್ಯದ ಅಧ್ಯಕ್ಷರ ಜೊತೆಗೆ ಮತ್ತು ನೌಕರ ಸಂಘದ ಅಧ್ಯಕ್ಷರ ಜೊತೆಗೆ ಸಮಾಲೋಚನೆ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿದ್ದೀರಿ. ಈ ಮುಂಭಾಗದಲ್ಲಿ ಆ ವೇದಿಕೆ ಮೇಲೆ ಆಸೀನರಾದಂಥ ಗಣ್ಯಾತಿ ಗಣ್ಯರೇ ಮತ್ತು ನನ್ನ ಸ್ನೇಹಿತರಿದ್ದಾರೆ, ಮುಂಭಾಗದಲ್ಲಿ ಆಸೀನರಾದಂತಹ ನನ್ನ ಸ್ನೇಹಿತರಿದ್ದಾರೆ, ಮತ್ತೆ ಪೋಷಕ ವರ್ಗದವರೇ, ಪತ್ರಿಕಾ ಮಾಧ್ಯಮದವರೇ, ಎಲ್ಲ ನೌಕರ ಮತ್ತು ಪುರಸಭೆ ಅಧಿಕಾರಿ ವರ್ಗದವರೇ ಮತ್ತು ಸಿಬ್ಬಂದಿ ವರ್ಗದವರೇ, ಈ ದಿನ ನಿಮಗೆಲ್ಲ ಗೊತ್ತಿರುವ ಒಂದು ವಿಷಯ, ವಿಶ್ವ ಅಂಗವೈಕಲ್ಯ ದಿನಾಚರಣೆ ಮತ್ತು ವಿಕಲಚೇತನರ ಸಮನ್ವಯ ವಿಶೇಷ ಸಭೆ.
ಬ್ಯಾಗ್ ಹೊಡಿತಾವ್ರೆ ಅಂತ ನಾವು ತಿಳ್ಕೊಂಡು ಬೇಜಾರು ಮಾಡ್ಕೊಂಡ್ರು. ಆಮೇಲೆ ಹೇಳಿದ್ರು, ನಿನ್ನ ಬ್ಯಾಗನ್ನ ನೀನೇ ಹೊಡಿಬೇಕು, ಯಾವುದೇ ಕಾರಣಕ್ಕೂ ಇನ್ನೊಬ್ಬ ಕೈಗೆ ನೀನು ಕೊಡಬಾರ್ದು, ಯಾಕೆ ಕೊಡ್ತೀಯ ಅಂತ ಹೊಡೆದಾಕ್ರು. ಆಮೇಲೆ ಅವ್ರು ಹೇಳಿದ್ರು, ಇವತ್ತು ಎತ್ಕೊಬರ್ತಾರೆ ನಿನ್ ಬ್ಯಾಗ್, ನಾಳೆ ಎತ್ಕೊಬರ್ತಾರೆ, ಒಂದು ವರ್ಷ ಎತ್ಕೊಬರ್ತಾರೆ, 2 ವರ್ಷ ಎತ್ಕೊಬರ್ತಾರೆ, ಆಮೇಲೆ ಯಾರು ಎತ್ಕೊಬರ್ತಾರೆ? ಯಾರು ಎತ್ಕೊಬರಲ್ಲ. ನಿನ್ನ ಬ್ಯಾಗನ್ನ ಕಷ್ಟ ಸುಖ ನೀನೇ ಪ್ರಯತ್ನ ಮಾಡು, ಆಗಲ್ಲ ಅಂದ್ರೆ ಆಗಲ್ಲ, ನೀನೇ ಎತ್ಕೊಬ ಅಂದ್ರು. ಮಾರನೇ ದಿವಸದಿಂದ ಅವನ ಬ್ಯಾಗನ್ನ ಅವನೇ ಎತ್ಕೊಂಡು ಬರೋದಕ್ಕೆ ಸ್ಟಾರ್ಟ್ ಮಾಡ್ದ. ಅವನ ಶಾಲಾ ದಿನಗಳು ಪೂರ್ತಿ ಅವನ ಬ್ಯಾಗನ್ನು ಎತ್ಕೊಂಡು ಬರೋದ. ಅಂದ್ರೆ ಅದರ ಪಾಠ ನಮ್ಗೇನಪ್ಪ ಆಯ್ತು ಅಂದ್ರೆ, ಗುರುಗಳು ಯಾಕೆ ಹೊಡೆದ್ರು ಅಂದ್ರೆ, ನೀನು ಸ್ವಾವಲಂಬಿ ಆಗು, ನಿನ್ನ ಹೊರೆಯನ್ನು ನೀನೇ ಹೊರುವಂತ ಹೇಳಿ ಅವನಲ್ಲಿ ಒಂದು ಚೈತನ್ಯವನ್ನು ತುಂಬಿದ್ರು. ಅವನ ಬ್ಯಾಗ್ ಎತ್ಕೊಂಡು ಹಾಕ್ತು, ಆಮೇಲೆ ಎತ್ಕೊಂಡು ಬಂದ. ಇವತ್ತು ಆ ಹುಡುಗ, ಗುರುಗಳಿಂದ ಏಟು ತಿನ್ನಂತ ಕಷ್ಟದಲ್ಲಿದ್ದಂತ ಅಂಗವೈಫಲ್ಯ ಇದ್ದಂತ ಹುಡುಗ ಇದೇ ಕರ್ನಾಟಕ ಸರ್ಕಾರದ ಒಂದು ಇಲಾಖೆಯಲ್ಲಿ ಕ್ಲರ್ಕ್ ಆಗಿ ಕೆಲಸ ಮಾಡ್ತಾ ಇದ್ದಾನೆ. ಅವನ ಜೊತೆ ಬ್ಯಾಗ್ ಅವನಿಂದ ಆಗಲ್ಲ ಅಂದ್ಬಿಟ್ಟು ಇವನು ಬ್ಯಾಗ್ ಎತ್ಕೊಂಡ್ ಬರ್ತಾ ಇದ್ದಲ್ಲ ಅವನು. ಅಂಗಾಂಗ ವೈಫಲ್ಯ ಇರೋರು ಮಾತ್ರ ವಿಕಲಚೇತನ ಅನ್ಕೊಂತ ಇದ್ರೆ ಅದು ತಪ್ಪು. ಮಾನಸಿಕವಾಗಿ ಇವತ್ತಿನ ಒಂದು ಕಾರ್ಯಕ್ಷೇತ್ರದಲ್ಲಿ ಎಲ್ಲರೂ ಕೂಡ ವಿಕಲಚೇತನ.
ಅದರಲ್ಲಿ ಏನು ವಿಶೇಷತೆ ಏನಿಲ್ಲ. ಮಾನಸಿಕವಾಗಿ ಕೂಡ ತುಂಬಾ ಕುಗ್ಗಿರ್ತಾರೆ. ನನ್ನ ಒಂದು ಜೀವನದ ಒಂದು ಅನುಭವ ಏನು ಅಂದ್ರೆ, ಆ ಒಂದು ಅನುಭವ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ಈ ಒಂದು ಸಂದರ್ಭ ಹಂಚ್ಕೊಳ್ಳೋಕೆ ಸೂಕ್ತ ಅನಿಸ್ತಾ ಇದೆ. ನಾನು 8ನೇ ತರಗತಿಗೆ ದಾಖಲಾಗಿ ಶಾಲೆಗೆ ಹೋಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನನ್ನ ಕ್ಲಾಸಲ್ಲಿ ನನ್ನ ಗುರುಗಳು ಬಸವರಾಜ್ ಅಂತಿದ್ರು. ಮತ್ತೆ ಅವನು ಯಾವುದೋ ಉದ್ಯೋಗಕ್ಕೂ ಹೋಗಿಲ್ಲ, ರೈತನಾಗಿ ಅವನು ಕೆಲಸ ಮಾಡ್ಕೊಂಡಿದ್ದಾನೆ. ಅಂದ್ರೆ ಇಲ್ಲಿ ಅಂಗವೈಫಲ್ಯ ಅನ್ನೋದೇನಿದೆ ಅದು ಸಾಧನೆಗೆ ಅಡ್ಡಾನೇ ಅಲ್ಲ ಅಂತಕ್ಕಂಥದ್ದು ಆ ಗುರುಗಳು ಕೊಟ್ಟಂತ ಒಂದು ಆತ್ಮಸ್ಥೈರ್ಯ ಒಂದು ತುಂಬುತ್ತಲ್ಲ, ಆ ಚೈತನ್ಯ ಆಗಿತ್ತು. ಹಂಗಂದ್ಬಿಟ್ಟು ನನ್ನ ಅಂಗ ಎಲ್ಲ ಕರೆಕ್ಟ್ ಆಗಿದೆ, ನಾನು ಅಂದ್ಬಿಟ್ಟು ನಾನು ಎಲ್ಲ ಕೆಲಸ ಮಾಡ್ತಾ ಇದ್ದೀನಿ, ನಾನು ಕರೆಕ್ಟ್ ಆಗಿದ್ದೀನಿ ಅಂತಕ್ಕಂದ್ರೆ ಅದು ತಪ್ಪು. ಇಲ್ಲಿ ಸಂಗೀತ ಕ್ಷೇತ್ರದಲ್ಲೂ ಅಂಗವೈಫಲ್ಯ ಇರೋರು ಸಾಧನೆ ಮಾಡಿದ್ದಾರೆ, ವೃತ್ತಿಯಲ್ಲೇ ಸಾಧನೆ ಮಾಡಿದ್ದಾರೆ, ಕ್ಲರ್ಕ್ಗಳ ಕೆಲಸ ಮಾಡ್ತಾ ಇದ್ದಾರೆ, ಸ್ಪೋರ್ಟ್ಸ್ ಅಲ್ಲಿ ಇದ್ದಾರೆ, ಅಡಿಗೆ ಮಾಡೋದ್ರಲ್ಲೂ ಎಕ್ಸ್ಪರ್ಟ್ಸ್ ಇದ್ದಾರೆ. ಇನ್ನೆಲ್ಲ ಕರೆಕ್ಟ್ ಆಗಿದೆ, ನಾವೇ ವಿಶೇಷ ಮಾಡ್ತಾ ಇದ್ದೀವಿ, ನಾವು ಮಾಡ್ತಾ ಇರೋದು ಅದೇ ಕೆಲಸನೇ ಅವರು ಮಾಡ್ತಾ ಇದ್ದಾರೆ. ಅಂದ್ರೆ ಇಲ್ಲಿ ಅಂಗಾಂಗ ವೈಫಲ್ಯ ಅನ್ನೋದೇನಿದೆ ಅದು ಯಾವುದೇ ರೀತಿಯಾದಂತಹ ಸಾಧನೆಗೆ ಅಡ್ಡಿ ಅಲ್ಲ. ಮತ್ತೆ ನಾವು ಮಾಡಬೇಕಾಗಿರೋದು ಅಷ್ಟೇ, ನಿನ್ನಿಂದ ಆಗಲ್ಲ ನಿನ್ನಿಂದ ಆಗಲ್ಲ ಅಂತ ಯಾವುದೇ ಆ ಥರ ನ್ಯೂನತೆ ಇರ್ತಕ್ಕಂಥ ಮಕ್ಕಳನ್ನ ನಾವು ಕೂಡ ಅವರನ್ನ ಅಲ್ಲೇ ತುಳಿಬಾರ್ದು.
ವಿಕಲಚೇತನರ ದಿನಾಚರಣೆಯನ್ನು ಆಚರಣೆ ಮಾಡಲು ಈ ದಿವಸ ನಮ್ಮ ಈ ಕಾರ್ಯಕ್ರಮಕ್ಕೆ ಆಯೋಜನೆ ಮಾಡಿರ್ತಕ್ಕಂಥ ಆ ಪುರಸಭೆಯ ಅಧ್ಯಕ್ಷರಾದ ಶ್ರೀ ಗೌರವಾನ್ವಿತ ಭಾಸ್ಕರ್ ಅವರ ಅನುಪಸ್ಥಿತಿಯಲ್ಲಿ ಇವತ್ತು ನಮ್ಮ ಕಾರ್ಯಕ್ರಮನ ಮುಂದುವರಿಸ್ತಾ ಇರೋದು ಎಲ್ಲರಿಗೂ ಹೆಮ್ಮೆಯ ವಿಷಯವಾಗಿದೆ. ಅದೇ ರೀತಿಯಾಗಿ ನಮ್ಮ ಶ್ರೀನಿವಾಸಪುರ ಪುರಸಭೆಯ ಮುಖ್ಯಾಧಿಕಾರಿಗಳಾದಂತಹ ನಾಗರಾಜ್ ಸರ್ ಸಹ ಈ ನಾವು ನೋಡ್ತಾ ಇದ್ದೀವಿ, ಸೋಷಿಯಲ್ ಮೀಡಿಯಾದಲ್ಲಿ ಹಾಗೂ ಪತ್ರಿಕಾ ವಾರ್ತೆಗಳಲ್ಲಿ ಕೆಲವೊಂದು ಹಲವಾರು ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳುತ್ತಿದ್ದು.
ಆ ಮಕ್ಕಳಿಗೆ ಮನೆಗಳಿಗೆ ಹೋಗಿ ಅಲ್ಲೇ ಅವರಿಗೆ ಒಂದು ಚಿಕಿತ್ಸೆಯನ್ನ ಕೊಡಿಸಿ ಅವರಿಗೆ ಸೌಲಭ್ಯಗಳನ್ನ ಮಾಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ತಾವೆಲ್ಲರೂ ಈ ಸೌಲಭ್ಯಗಳನ್ನ ಪಡ್ಕೋಬೇಕು. ತಾವ್ಯಾರು ನಾವೇನು ವಿಕಲಚೇತನರು, ನಮ್ಮ ಕೈಲಿ ಏನು ಸಾಧನೆ ಮಾಡೋದಕ್ಕಾಗೋದಿಲ್ಲ ಅಂತ ಯಾರು ಒಂದು ಕೀಳರಿಮೆ ಭಾವನೆಯನ್ನು ಯಾರು ಇಟ್ಕೋಬಾರ್ದು. ಎಲ್ಲರೂ ನೀವು ಸಹ ಒಂದು ಆತ್ಮಸ್ಥೈರ್ಯದಿಂದ, ಛಲದಿಂದ ನೀವು ಸಾಧನೆ ಮಾಡಿದ್ರೆ ನೀವು ಸಹ ಖಂಡಿತ ಇತರರಂತೆ ನೀವು ಸಾಧನೆ ಮಾಡಬಹುದು. ಅದಕ್ಕೆ ನೀವು ಉದಾಹರಣೆ ಮಾಲತಿ ಹೊಳ್ಳ ಅಂತ ಕೇಳಿರ್ಬೋದು. ಅವರಿಗೆ ಎರಡು ಕಾಲು ಇಲ್ಲ, ಆದರೂ ಸಹ ಅವರು ಛಲದಿಂದ ಹೋರಾಟವನ್ನ ಮಾಡಿ ಅನೇಕ ಒಂದು ಕ್ರೀಡಾ ಪ್ರಶಸ್ತಿಗಳನ್ನ ಪಡ್ಕೊಂಡು ಪ್ಯಾರಾ ಒಲಿಂಪಿಕ್ಸ್ನಲ್ಲೂ ಸಹ ಅವರು ಪ್ರಶಸ್ತಿಯನ್ನ ಪಡ್ಕೊಂಡಿರ್ತಕ್ಕಂಥ ಉದಾಹರಣೆ. ಹೀಗೆ ಇನ್ನು ಇದೇ.
ರೀತಿ ಅನೇಕ ಏನು ವಿಕಲಚೇತನರಿದ್ದೀರಿ, ಅವರೆಲ್ಲರೂ ಸಾಧನೆ ಮಾಡಿದಾಗ ಮನುಷ್ಯನಿಗೆ ಅಸಾಧ್ಯವಾದ ಯಾವುದೂ ಇಲ್ಲ. ಸಾಧನೆ ಮಾಡಬೇಕು ಅಂತ ನೀವು ಛಲ ಪಟ್ಟರೆ ಖಂಡಿತ ಯಾವುದು ನೀವು ಬೇರೆಯವರಂತೆ ನೀವು ಸಹ ಏನಾಗ್ತದೆ ಒಂದು ದಿನಾಚರಣೆಯನ್ನು ಪ್ರಾರಂಭ ಮಾಡಿದ್ರು. ಅದು ಮಾಡಿದ ಅಲ್ಲಿಂದ ಇಲ್ಲಿವರೆಗೆ ನಾವು ಈ ಒಂದು ದಿನಾಚರಣೆಯನ್ನ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದರ ಒಂದು ಮುಖ್ಯ ಉದ್ದೇಶ ಏನು ಅಂತಂದ್ರೆ, ವಿಶ್ವ ವಿಕಲಚೇತನರು ಏನಿದ್ದಾರೆ ಅವರು ಸ್ವಾವಲಂಬಿಗಳಾಗಬೇಕು, ಅವರು ಇತರರಂತೆ ಎಲ್ಲಾ ಸೌಲಭ್ಯಗಳು ಅವರಿಗೆ ದೊರೆಯಬೇಕು. ಬೇರೆಯವರು ಯಾವ ರೀತಿ ಎಲ್ಲ ಸೌಲಭ್ಯಗಳನ್ನು ರಾಜಕೀಯವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಮತ್ತು ಸಾಂಸ್ಕೃತಿಕವಾಗಿ ಇತರರು ಯಾವ ರೀತಿ ಸೌಲಭ್ಯಗಳನ್ನು ಪಡ್ಕೊಳ್ತಾರೆ, ಅದೇ ರೀತಿ ವಿಕಲಚೇತನರು ಸಹ ಅವರು ಸಹ ಈ ಸೌಲಭ್ಯಗಳನ್ನು ಪಡ್ಕೊಂಡು ಇತರರಂತೆ ಅವರು ಸಮಾನತೆಯಿಂದ ಬದುಕಬೇಕು, ಜೀವನವನ್ನ ಸಾಗಿಸಬೇಕು ಅಂತಕ್ಕಂಥ ಮುಖ್ಯವಾದಂತಹ ಉದ್ದೇಶವನ್ನ ಇಟ್ಕೊಂಡು ಈ ಒಂದು ದಿನಾಚರಣೆಯನ್ನು ಆಚರಣೆ ಮಾಡ್ಕೊಂಡು ಬರ್ತಾರೆ.
ಇದಕ್ಕೆಲ್ಲರೂ ನಾವೆಲ್ಲರೂ ಕೈ ಜೋಡಿಸಿ ಕೆಲಸ ಮಾಡೋಣ. ಈ ದಿನ ಈ ಸಂದರ್ಭದಲ್ಲಿ ನಾನು ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟ ನಿಮ್ಮೆಲ್ಲರಿಗೂ ನಾನು ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದ.
ಅವಕಾಶ ಕೊಟ್ಟ ಎಲ್ಲರಿಗೂ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. 2024-25ನೇ ಸಾಲಿಗೆ ಅನುದಾನದಲ್ಲಿ 1.5 ಲಕ್ಷಗಳನ್ನು ವೈಯಕ್ತಿಕ ಸೌಲಭ್ಯಗಳಿಗೆ ಸಂಬಂಧಿಸಿದಂತೆ 50% ಅಂದರೆ 75,000. ಈ ಪುರಸಭೆ ವ್ಯಾಪ್ತಿಯಲ್ಲಿ ವಿಶೇಷ ಚೇತನ ಮಕ್ಕಳ ಶೈಕ್ಷಣಿಕ ವಿದ್ಯಾಭ್ಯಾಸಕ್ಕಾಗಿ ಧನ ಸಹಾಯ ನೀಡುವುದು 20,000ಗಳು ಇಟ್ಕೊಂಡಿರ್ತೀವಿ. ಹಾಗೂ ಬರುವ ವಿಶೇಷ ಚೇತನ ಸರ್ವೆ ಕಾರ್ಯಕ್ಕೆ 25,000, ವಿಶೇಷ ಚೇತನರ ವಿವಿಧ ಕಾರ್ಯಕ್ರಮಗಳಲ್ಲಿ ವಾರ್ಷಿಕ ಮೇಳವನ್ನು ಮಾಡೋದಕ್ಕೆ 30,000, ಸಮುದಾಯ ಸೌಲಭ್ಯಗಳನ್ನು ಸಂಬಂಧಿಸಿದ ಅನುಕೂಲತೆಗಳಿಗೆ 75,000, ಅಂದರೆ ಪುರಸಭೆ ವ್ಯಾಪ್ತಿಯಲ್ಲಿ ವಿಶ್ವ ವಿಶೇಷ ಚೇತನರ ದಿನಾಚರಣೆಯನ್ನು ಆಚರಿಸುವುದಕ್ಕಾಗಿ 50,000, ಪುರಸಭೆ ವಿಶೇಷ ಚೇತನರ ಕಲ್ಯಾಣ ಕಾರ್ಯಕ್ರಮಗಳನ್ನು ಮಾಡುವುದಕ್ಕಾಗಿ 25,000ಗಳನ್ನು ನಾವು ಕಾಯ್ದಿರಿಸಿಕೊಂಡಿದ್ದೇವೆ. ಮುಂದಿನ 24-25 ಸಾಲಿನ ಅವಧಿಯ ನಂತರ ಸಭೆಯನ್ನು ಕರೆದು ನಿಮ್ಮ ಮತ್ತು ವೈಯಕ್ತಿಕ ಸೌಲಭ್ಯಗಳನ್ನು ಸಂಬಂಧಿಸಿದಂತೆ ಸಭೆ ಕರೆದು ನಾವು.
ನಾವು ವಿಶ್ವ ವಿಕಲಚೇತನರ ದಿನಾಚರಣೆಯನ್ನ ಡಿಸೆಂಬರ್ 3ರಂದು ಆಚರಣೆ ಆಗಬೇಕಾಗಿತ್ತು. ಕಾರಣಾಂತರಗಳಿಂದ ನಮಗೆಲ್ಲ ಗೊತ್ತಿದೆ, ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಮಾಜಿ ಪ್ರಧಾನಮಂತ್ರಿಗಳ ಅಗಲಿಕೆಯಿಂದ ಈ ಮುಂದೂಡಿಕೆಯಾಗಿ ಈ ದಿನ ಪುರಸಭೆಯಲ್ಲಿ ವಿಶ್ವ ವಿಕಲಚೇತನರ ಒಂದು ಅಂಗವಾಗಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಸಮನ್ವಯ ಸಭೆಯನ್ನ ಏರ್ಪಡಿಸ್ತಾ ಇರ್ತಕ್ಕಂಥದ್ದು. ಇದರ ಉದ್ದೇಶ ಇಷ್ಟೇ, ವಿಶೇಷ ಚೇತನಗಳ ಕುಂದುಕೊರತೆಗಳನ್ನ ಆಲಿಸ್ತಕ್ಕಂಥದ್ದು.
ಪುರಸಭೆಯ ಮುಖ್ಯಾಧಿಕಾರಿಗಳಾಗಿರ್ತಕ್ಕಂಥ ನಾಗರಾಜ್ ಅವರೇ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರ್ತಕ್ಕಂಥ ಮುನಿಲಕ್ಷ್ಮಯ್ಯವರೇ, ಸಿಡಿಪೋ ಮೇಡಮ್ ಆಗಿರ್ತಕ್ಕಂಥ ಜ್ಯೋತಿಲಕ್ಷ್ಮಿ ಅವರೇ, ಕಚೇರಿಯ ವ್ಯವಸ್ಥಾಪಕರಾಗಿರ್ತಕ್ಕ ನವೀನ್ ಚಂದ್ರ ಅವರೇ, ಪುರಸಭೆಯ ನಾಮನಿರ್ದೇಶಕ ಸದಸ್ಯರುಗಳಾಗಿರ್ತಕ್ಕಂಥ ಮೂರು ಜನ ಹೆಸರುಗಳು ಗೊತ್ತಿಲ್ಲ, ಆದ್ರೂ ಹೇಳ್ತಾ ಇದ್ದೀನಿ. ಹಾಗೇನೆ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯ ವ್ಯಕ್ತಿಗಳೇ, ಪ್ರತಿ ವರ್ಷದಂತೆ ಈ ವರ್ಷ
ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ಪುರಸಭೆಯ ಮುಖ್ಯಾಧಿಕಾರಿಗಳಾಗಿರ್ತಕ್ಕಂಥ ನಾಗರಾಜ್ ಅವರೇ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರ್ತಕ್ಕಂಥ ಮುನಿಲಕ್ಷ್ಮಯ್ಯವರೇ, ಸಿಡಿಪೋ ಮೇಡಮ್ ಆಗಿರ್ತಕ್ಕಂಥ ಜ್ಯೋತಿಲಕ್ಷ್ಮಿ ಅವರೇ, ಕಚೇರಿಯ ವ್ಯವಸ್ಥಾಪಕರಾಗಿರ್ತಕ್ಕ ನವೀನ್ ಚಂದ್ರ ಅವರೇ, ಪುರಸಭೆಯ ನಾಮನಿರ್ದೇಶಕ ಸದಸ್ಯರುಗಳಾಗಿರ್ತಕ್ಕಂಥ ಮೂರು ಜನ ಹೆಸರುಗಳು ಗೊತ್ತಿಲ್ಲ, ಆದ್ರೂ ಹೇಳ್ತಾ ಇದ್ದೀನಿ. ಹಾಗೇನೆ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯ ವ್ಯಕ್ತಿಗಳೇ, ಪ್ರತಿ ವರ್ಷದಂತೆ ಈ ವರ್ಷ ಏನೆಲ್ಲ ಸೌಕರ್ಯಗಳಾಗಬೇಕಾಗಿದೆ, ಅದರ ನಾವು ಒಂದು ಅಂಗವಾಗಿ ಇವತ್ತು ನಾವು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು. ಅದೇ ರೀತಿಯಲ್ಲಿ ನಾವು ಈ ದಿನ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥದ್ದು. ವಿಶೇಷವಾಗಿ ಪುರಸಭೆಯಿಂದ ಪ್ರತಿ ವರ್ಷದಂತೆ ಈ ವರ್ಷ ಎಷ್ಟು ಹಣ 5% ರಿಸರ್ವ್ ಆಗಿದೆ, ಅದರ ಕ್ರಿಯಾಯೋಜನೆ ತಾವು ಏನ್ ಮಾಡ್ಕೊಂಡಿದ್ದೀರಿ, ವಿಶೇಷ ಚೇತನರಿಗೆ ಏನೆಲ್ಲ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದೀರಿ ಅನ್ನೋದನ್ನ ಬಹುಮುಖ್ಯವಾಗಿ ಇಲ್ಲಿನ ಮುಖ್ಯಾಧಿಕಾರಿಗಳೇ ಅದನ್ನ ತಿಳಿಸಬೇಕಾಗಿರ್ತಕ್ಕಂಥದ್ದು ಇರ್ಬೋದು. ನಮ್ಮ ಇಲಾಖೆ ವತಿಯಿಂದ ಆಧಾರ ಯೋಜನೆ ಅಂತ ಹೇಳ್ಬಿಟ್ಟು 50% ಲೋನ್ ಕೊಡ್ತಕ್ಕಂಥದ್ದು, ಆಮೇಲೆ ಸಬ್ಸಿಡಿ 50% ಕೊಡ್ತಕ್ಕಂಥದ್ದು, ಹಾಗೆ ಹತ್ತು ಹಲವಾರು ಕಾರ್ಯಕ್ರಮ ನಮ್ಮ ಬ್ರೋಚರ್ನಲ್ಲಿದೆ. ಅವೆಲ್ಲ ತಿಳ್ಕೊಂಡು ಆರರ ಅದರ ಸದ್ಬಳಕೆ ಪಡ್ಕೋಬೇಕಂತ ಹೇಳ್ತಾ ಈ ಒಂದು ಪ್ರಾಸ್ತಾವಿಕ ನುಡಿಗಳನ್ನು ಆಡಲು ಅವಕಾಶ ಮಾಡಿಕೊಟ್ಟಂತ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲರಿಗೂ ಒಂದು.